ಏನು ಇವರು ಇವತ್ತು ಅನಧಿಕೃತವಾಗಿ ಕಟ್ಟಡವನ್ನು ಉದ್ಘಾಟನೆ, ಇವತ್ತು ಉದ್ಘಾಟನೆ ಅನಧಿಕೃತ ಕಟ್ಟಡವನ್ನು ಉದ್ಘಾಟನೆ ಮಾಡಿದ ಕೋಟ ಶ್ರೀನಿವಾಸ ಪೂಜಾರಿ ನಮ್ಮ ಧಿಕ್ಕಾರ,
ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಶ್ರೀನಿವಾಸ ಪೂಜಾರಿಗೆ ಧಿಕ್ಕಾರ,
ನಾವು ಫ್ಲಾಗ್ ಹಾಕ್ಲಿಲ್ಲ, ಫ್ಲಾಗ್ ಹಾಕ್ಲಿಲ್ಲ.
ಧಿಕ್ಕಾರ, ಧಿಕ್ಕಾರ.
ನಾವು ಪ್ಲೀಸ್, ನಾವು ಫ್ಲಾಗ್ ಹಾಕ್ಲಿಲ್ಲ.
ಹಾಸ್ಲೇ ಇಲ್ಲ, ಹಾಸ್ಲೇ ಇಲ್ಲ, ಸಾಂಕೇತಿಕ ಹಾಸ್ಲೇ ಇಲ್ಲ.
ನಾವಿಲ್ಲಿ ಫ್ಲಾಗ್ ಹಾರಿಸಿದೀವ? ಸಾಂಕೇತಿಕವಾಗಿ ನಾವು ಏನ್ ರೂಲ್ಸ್ ನಾವು ಏನು ಮಾತು ಕೊಟ್ಟಿದೀವಿ ಅದೇ ತರ ಸಾಂಕೇತಿಕವಾಗಿ ನಾವು ಇವತ್ತು ನಮ್ಮ ಪ್ರೊಟೆಸ್ಟ್ ಮಾಡಿದ್ದೇವೆ. ಯಾರಿಗೂ ನಾವು ತೊಂದರೆ ಕೊಡ್ಲಿಲ್ಲ. ನಮ್ಗೆ ಸಾರ್ವಜನಿಕರಿಗೆ, ನಮ್ಗೆ ಸಂಸದರು ಮತ, ನಮ್ಮ ಸಾರ್ವಜನಿಕರ ಮತ ಪಡೆದೇವ್ರೆ ನಮ್ಗೆ ಇವತ್ತು ಮೋಸ ಮಾಡಿರೋದು.
MLA ಸಾಹೇಬ್ರು ಕೂಡ ಇದಕ್ಕೆ ಜವಾಬ್ದಾರರು. ಕಿರಣ್ ಕೊಡ್ಗೆರೆ ನೀವು ಜವಾಬ್ದಾರರು ಕೂಡ. ನೀವಿಬ್ರು ಇಷ್ಟು ಜನಗಳ ಮಧ್ಯೆ ಹೊಕ್ಕೊಂಡು ಹೊಕ್ಕೊಂಡು ಹೋಗಿ ಮಾಡೋದು ಅವಶ್ಯಕತೆ ಏನಿತ್ತು? ನಿಮ್ಮನ್ನ ಎಲೆಕ್ಟ್ ಮಾಡಿ ಕಳ್ಸಿರೋದು ನಾವಲ್ವಾ? ಓಪನ್ ಆಗಿ ಬರ್ಬೇಕಿತ್ತು. ಯಾಕೆ ಅಲ್ಲೆಲ್ಲ ಕಾರಲ್ಲಿ ಹೊಕ್ಕೊಂಡು ಹೋಗಿ ಒಳಗೆ ಹೋಗ್ತೀರಾ? ನೀವು ಎಷ್ಟೊತ್ತಿಗೆ ಬಂದ್ರೆ ಇಲ್ಲಿ ಹೋಗಿದ್ರೆ ನಮ್ಗೆ ಗೊತ್ತೇ ಇಲ್ಲ. ಇಲ್ಲಿ ಯಾರು ಕೇಳ್ಪಟ್ಟಿವಿ, ನೀವು MP ಬಂದಿದ್ದಾರೆ, MLA ಬಂದಿದ್ದಾರೆ ಅಂತ. ಯಾಕಷ್ಟು ಹೊಕ್ಕೊಂಡು ಹೋಗ್ತೀರಾ? ನೀವು ಪ್ರಾಮಾಣಿಕರಲ್ಲ, ತೋರಿಸಿ ಈಗ. ನಿಮ್ ರಾಜಕೀಯವಾಗಿ ನಿಮ್ಗಲ್ಲಿ ಏನೋ ಭಯಂಕರ ಏನೋ ಚಾಣಕ್ಯರಲ್ಲ, ತೋರಿಸಿ ಇವಾಗ ನಿಮ್ಮ ಚಾಣಕ್ಯತನ. ನಾವು ರಾಜಕೀಯವಾಗಿ ಮಾತಾಡ್ತಾ ಇಲ್ಲ. ಇಲ್ಲಿ ಬಿಜೆಪಿ ಅವರು ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ, JDS ಅವರು ಇದ್ದಾರೆ. ಎಲ್ಲರೂ ಪಕ್ಷಾತೀತವಾಗಿ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರೆ ಕಾಂಗ್ರೆಸ್ ನಾಯಕರಿಗೂ ಧಿಕ್ಕಾರ.
ದಾಖಲೆಗೆ ಬೆಲೆ ಕೊಡದ ಸಂಸದರು ಹಾಗೂ ಶಾಸಕರು ಯಾವುದೇ ಪರಿಶೀಲನೆ ಮಾಡದೆ ಇವತ್ತು ಅನಧಿಕೃತವಾಗಿ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದಾರೆ ಇವತ್ತು.
ಇಲ್ಲಿದೆ ನಮ್ಮ ಹತ್ರ ಡಾಕ್ಯುಮೆಂಟ್. ಈಗ ಆಲ್ರೆಡಿ ಕೇಳಿದೀವಿ ಅವ್ರದ್ದು. ಇಲ್ಲಿ KEB connection ಇಲ್ಲ. ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಶ್ರೀನಿವಾಸ್ ಪೂಜಾರರು, ಕೊಡುಗೆಯವರೆಲ್ಲ ಬಂದು. ಸಾಹೇಬ್ರೆ, ನೀವು ನಾಳೆಗೆ ಹೇಗೆ ಆಪರೇಷನ್ ಮಾಡ್ತೀರಾ? ಇದು ಉದ್ಘಾಟನೆ ರಿಬ್ಬನ್ ಕಟ್ ಮಾಡೋದು 2 ನಿಮಿಷ ಕೆಲಸ. ನಾಳೆಗೆ ಆಗ್ಬೇಕಲ್ಲ, 2 ಕೋಟಿ ದುಡ್ಡು ಎಲ್ಲಿ ಹೋಗುತ್ತೆ? ಅವಾಗ ಕರೆಂಟ್ ಇಲ್ಲಿದ್ರೆ ಏನ್ ಮಾಡ್ತಾರೆ ಜನ? ಡೈಲಿ ಜನರೇಟ್ ಆಗ್ತೀರಾ? ತಾಯಿಗಿಂತ ಮಗಳಿಗೆ ವಯಸ್ಸು ಜಾಸ್ತಿ ಆಗುತ್ತೆ. ಒಂದ್ ಸ್ವಲ್ಪ ಥಿಂಕ್ ಮಾಡಿ ಸ್ವಾಮಿ. ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಇದನ್ನೆಲ್ಲ? ಕೇಳಿದ್ರ ಅಧಿಕಾರಿಗಳಿಗೆ? ನೀವು ಜನಪ್ರತಿನಿಧಿಗಳಲ್ಲ, ಅಧಿಕಾರಿಗಳ ಹತ್ರ ಕೇಳಿದಿರಾ? ಕರೆಂಟ್ ಎಲ್ಲಿದ್ಯಪ್ಪ ಅಂತ ಕೇಳಿದಿರಾ? ಟೆಂಡರ್ ಕರೆದಿದ್ದೀರಾ? ಟೆಂಡರ್ ಕರೆದು ಕರೆಂಟ್ ಕೊಡ್ತಾರಂತ ಹೇಳಿದಾರ? ಒಪ್ಪಿಗೆ ಪತ್ರ ತಗೊಂಡ್ಬಂದಿದ್ದೀರಾ? ನಿಮ್ದು ಯಾವ್ದೋ ತೀಟೆ ತೀರ್ಸ್ಕೊಂಡ್ ಬಿಟ್ಟಿದ್ದೀರಾ ಈಗ ಅಷ್ಟೇ ಅಲ್ಲ? ಆಯ್ತು, ನೀವು ನಾಳೆ ಹೇಗೆ ಆಪರೇಷನ್ ಮಾಡ್ತೀರಾ ನೋಡುವ ಏನಾಗತ್ತಂತ. ನಾವು ಇದೀವಲ್ಲ, ನಾವು ನೋಡ್ತಾ ಇದೀವಲ್ಲ. ಮಾತ್ರ ಯಾವ ಕಾರಣಕ್ಕೂ ಗಲೀಜು ನೀರೆಲ್ಲಾದ್ರೂ ನಾವು ಇದು ಹೊಳೆಗೆ ಬಿಟ್ಟಿದ್ದು ಹೋಗಿದ್ದು ನಾವು ಬಿಡುದಿಲ್ಲ. ಈ ಪಕ್ಕದಲ್ಲೇ ಹೊಳೆ ಇದೆ, 10 ನಿಮಿಷದಲ್ಲಿ. ಜನನಾಯಕ ಅನ್ಸ್ಕೊಂಡವರು ಜನಗಳ ವಿರೋಧಿ ಕೆಲಸ ಮಾಡಿದ್ದಾರೆ. ನಾನು ಓಪನ್ ಆಗಿ ಹೇಳ್ತಿದ್ದೀನಿ, ಈ ಹೆಸರು ತೆಗಿತೇನೆ. ಶ್ರೀನಿವಾಸ್ ಪೂಜಾರಿ, ನಾಳೆ ನಿಮ್ಮ ಬುದ್ಧಿವಂತಿಕೆ ರಾಜಕೀಯದಲ್ಲಿ ತೋರಿಸಿ, ಜನಗಳ ಮಧ್ಯೆ ತೋರಿಸಬೇಡಿ. ನಾಳೆ ಇವತ್ತಲ್ಲ ನಾಳೆ ನಾವು ಪಾಠ ಕಲಿಸಿ ಕಲಿಸ್ತೀವಿ ನಿಮ್ಗೆ. ಬರೇ 30 ಸೆಂಟ್ಸ್ ಜಾಗದಲ್ಲಿ ಇವತ್ತು ಮಾಡಕ್ ಹೋಗಿದ್ದೀರಾ. ನಾಳೆಗೆ ಇದೇ ಪಾಪ್ಯುಲೇಷನ್ ಜನಸಂಖ್ಯೆ ಜಾಸ್ತಿ ಆದಾಗ ಈ 30 ಸೆಂಟ್ಸ್ ಜಾಗದಲ್ಲಿ ಏನ್ ಮಾಡ್ತೀರಾ? ಕಸ ಇಲ್ಲ ಹಾಕ್ತೀರಾ? 16 ಗ್ರಾಮದಲ್ಲಿ 16 ಗ್ರಾಮ SWM ಸ್ಥಾಪನೆ ಮಾಡ್ತೀರಾ ನೀವು? ಇದೇನು ಅಂಗನವಾಡಿ ಕೆಟ್ಟೋಯ್ತಾ? ನಾ ಇವತ್ತಿಗೆ ಮುಖ್ಯಾಧಿಕಾರಿಗಳ ಕಾರಣ ಇದಕ್ಕೆ. ಮುಂದಿನ ದಿನಗಳಲ್ಲಿ ಏನಾದ್ರು ಕಾನೂನು ಬಾಹಿರ ಚಟುವಟಿಕೆ ಆಗಿದ್ದಕ್ಕೆ ಮುಖ್ಯಾಧಿಕಾರಿಗಳ ಹೊಣೆ. ಪಟ್ಟಣ ಪಂಚಾಯತ್, ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳ ಹೊಣೆ. ಅವರೇ ಜವಾಬ್ದಾರ ಆಗ್ತಾರೆ ಇದಕ್ಕೆ. ಜನಗಳಿಗೆ ಮೋಸ ಮಾಡಿದ್ದಾರೆ ನೀವು. ನಾವು ಯಾವತ್ತೂ ಈ ಹೋರಾಟ ಇನ್ನು ಬಿಡೋದು ಇಲ್ಲ, ಇನ್ನು ಜಾಸ್ತಿ ಆಗ್ತದೆ. ನಮ್ಮನ್ನೆಲ್ಲ ನೀವು ನಮ್ಮ ತಾಳ್ಮೆ ಚೆಕ್ ಮಾಡಿದ್ದಾರೆ ಇವತ್ತು. ನೋಡೋಣ, ಮುಂದಿನ ದಿವಸ ನಾವು ನೋಡ್ತೀವಿ ಏನಂತ.
ನಾವು ಓಟಾಗಿ ಕಳ್ಸೋದಕ್ಕೆ ಜಾಸ್ತಿ ಮಾಡ್ತೀವಿ.